ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಇದು 2025ರ ಮೊದಲನೇ ವಿಡಿಯೋ. ಬೆಳಗ್ಗೆ ಎದ್ದು ವಾತಾವರಣ ನೋಡಿ ಫ್ರೆಂಡ್ಸ್ ಹೆಂಗಿದೆ ಅಂತ. ಎದ್ದೆಲ್ಲ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿದ್ವಿ ಮನೆಗೆ. ಪೂಜೆ ಮಾಡಿಕೊಂಡು ನಾನಿಲ್ಲಿ ಪೂಜೆ ಮಾಡ್ತಾಯಿದ್ರೆ ಅವ್ನು ನಾಳೆ ದೋಸೆ ಮಾಡು ಅಂದ್ಬಿಟ್ಟು ಹಾಡು ಹೇಳ್ತಾ ಇದ್ದ ಫ್ರೆಂಡ್ಸ್. ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆ ಹತ್ರನೇ ಒಂದು ದೇವಸ್ಥಾನ ಐತೆ ಫ್ರೆಂಡ್ಸ್. ನಮ್ಮ ಮನೆಯಿಂದ 20 ಕಿಲೋಮೀಟರು ಅಲ್ಲಿ ತಟ್ಟೆಕೆರೆ ಅಂದ್ಬಿಟ್ಟು ಆ ದೇವಸ್ಥಾನಕ್ಕೆ ಹೋಗಿದ್ರಿ. ಅದು ಸೋಮವಾರ ಮತ್ತು ಯಾವ್ದಾನ ಹಬ್ಬಗಳ ಟೈಮಾಗ ಮಾತ್ರ ತೆಗಿತಾರೆ ಫ್ರೆಂಡ್ಸ್. ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಫ್ರೆಂಡ್ಸ್. ಬರೋವಾಗ ಅವರಪ್ಪ ಗಾಡಿ ಓಡಿಸ್ತಾ ಇದ್ರೆ, ಪಾಪ ನೀನು ಗಾಡಿ ಓಡಿಸ್ಬೇಡ, ಈ ಕಡೆ ಬಂದು ಕುತ್ಕೋ, ಕುತ್ಕೊಂಡು ರೆಸ್ಟ್ ತಗೋ, ನಾನು ಗಾಡಿ ಓಡಿಸ್ತೀನಿ ಕೊಡು ಅಂತ ಇದ್ದ. ಅದಕ್ಕಿಲ್ಲ ಮಗನೇ, ನೀನು ಇನ್ನೂ ಚಿಕ್ಕೋನು, ನೀನು ಓಡ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಹೇಳಿದ್ದಕ್ಕೆ, ಇಲ್ಲ ಪಾಪ ನಾನು ಓಡಿಸ್ಲೇಬೇಕು ಅಂದ್ಬಿಟ್ಟು ಹಠ ಹಿಡಿತಾ ಇದ್ದ ಫ್ರೆಂಡ್ಸ್. ಅದಕ್ಕೆ ಅವರಪ್ಪ ಬೇಡ ಅಂದಿದ್ದಕ್ಕೆ ಪಾಪ ತಗ್ಗೇದೇ ಲೇದು ಅಂತಾನೆ ಫ್ರೆಂಡ್ಸ್ ಅವನು. ಎಲ್ಲ ಮುಗಿಸ್ಕೊಬಂದ್ವಿ ಫ್ರೆಂಡ್ಸ್. ಮುಗಿಸ್ಕೊಬಂದು ಮಕ್ಳಿಗೆ ಇನ್ನೇನು ನಾಳೆ ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ, ಅದಕ್ಕೆ ಲಂಚ್ ಬಾಕ್ಸ್ಗೆ ಅಂದ್ಬಿಟ್ಟು ದೋಸೆಗೆ ನೆನೆಸೋಣ ಅಂದ್ಬಿಟ್ಟು ದೋಸೆಗೆ ನೆನೆಸ್ತಾ ಇದ್ದೀನಿ ಫ್ರೆಂಡ್ಸ್. ದೋಸೆಗೆ ಅಳತೆ ಏನೇನು ಅಂದರೆ 3 ಗ್ಲಾಸ್ ಅಕ್ಕಿಗೆ 1 ಗ್ಲಾಸ್ ಉದ್ದಿನಬೇಳೆ ಫ್ರೆಂಡ್ಸ್. ನಾನಿಲ್ಲಿ ಉದ್ದಿನಬೇಳೆ ಬದಲು ಉದ್ದಿನ ಕಾಳು ತಗೊಂಡಿದ್ದೀನಿ. ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಮೆಂತ್ಯ, 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ. ಇದನ್ನೆಲ್ಲ ಚೆನ್ನಾಗಿ ತೊಳ್ಕೊಬೇಕು. ಒಂದು 3-4 ಸರಿ ಆದ್ರೂ ತೊಳ್ಕೊಳ್ಳಿ ಫ್ರೆಂಡ್ಸ್. ತೊಳ್ಕೊಂಡು ಅದನ್ನು ಮುಳುಗೋ ಅಷ್ಟು ನೀರು ಹಾಕಿ ಮುಚ್ಚಿ ಒಂದು ಸೈಡಲ್ಲಿ ಇಕ್ಬಿಡಿ. ಮಿನಿಮಮ್ ಒಂದು 5ರಿಂದ 6 ಗಂಟೆ ನೆನೆಯೋಕೆ ಬಿಡಬೇಕು. ಇದು 5ರಿಂದ 6 ಗಂಟೆ ಮುಗೀತು. ಎಲ್ಲ ನಾನು ಮಿಕ್ಸಿಗೆ ಹಾಕ್ಕೊಂಡು ಎಲ್ಲ ಒಂದು ಕಡೆಯಿಂದ ರುಬ್ಬಿ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ರುಬ್ಬಿದೆಲ್ಲ ಆದಮೇಲೆ ಎಲ್ಲ ಒಂದು ಸ್ಪೂನ ಎಲ್ಲ ಸೋಟ ತಗೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿದಷ್ಟು ಹೇರ್ ಇದಾಗುತ್ತೆ ಫ್ರೆಂಡ್ಸ್ ಒಳಗಡೆ. ಎಲ್ಲ ಮಿಕ್ಸ್ ಮಾಡಿಕೊಂಡು ಅದ್ರ ಮೇಲೆ ಒಂದು ತಟ್ಟೆ ಮುಚ್ಚಿಬಿಟ್ಟು ಒಂದು ಸೈಡಿಗೆ ಇಕ್ಬಿಡಬೇಕು. ಅದು ಒಂದು ನೈಟೆಲ್ಲನೂ ಚೆನ್ನಾಗಿ ಹುಳಿ ಬರಬೇಕು. ಹುಳಿ ಬಂದಷ್ಟು ದೋಸೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಮಾರನೇ ದಿನ ಫ್ರೆಂಡ್ಸ್. ಮಾರನೇ ದಿನ ಎದ್ದು ನೋಡಿದ ತಕ್ಷಣ ಏನು ಕಾಣಿಸ್ತಾನೆ ಇರಲಿಲ್ಲ, ಆ ಥರ ಫಾಗ್ ಇತ್ತು.
ಸಿಟಿ ಕಡೆ
ಎಲ್ಲನೂ ಈ ಥರ ವಾತಾವರಣ ನೋಡೋದಕ್ಕೆ ದುಡ್ಡು ಕೊಟ್ಟು ಹೋಗ್ತಾರೆ ಫ್ರೆಂಡ್ಸ್. ಆದರೆ ಹಳ್ಳಿ ಕಡೆ ಒಂದು ಸ್ವಲ್ಪ ಸ್ವಲ್ಪ ಬೇಗ ಎದ್ದರೆ ಸಾಕು, ಎಷ್ಟು ಚೆನ್ನಾಗಿರೋ ವಾತಾವರಣ ನೋಡ್ಬೋದು ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆಯಲ್ಲ. ಇದು ನಮ್ಮ ಮನೆ ಹತ್ರ ಸಪೋಟ ತೋಟ ಇತ್ತು. ಸಪೋಟ ತೋಟ ಕೂಡ ಕಾಣಿಸ್ತಾ ಇರಲಿಲ್ಲ, ಆ ಥರ ಫಾಗ್ ಬೀಳ್ತಾ ಇತ್ತು.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ.
ಒಂಜಂಗೈತೆ ಬೀಳ್ತೈತಮ್ಮ, ಹೆಂಗ್ ಸಖತ್ತಾಗೈತೆ.
ಇವಾಗ ಹೋಗ್ಬಿಟ್ಟು ದೋಸೆ ಹಿಟ್ಟು ಏನಾಗೈತೆ ಅಂತ ನೋಡೋಣ ಫ್ರೆಂಡ್ಸ್. ದೋಸೆ ಹಿಟ್ಟು ಚೆನ್ನಾಗಿ ಹುಳಿ ಬಂದಿತ್ತು. ಹುಳಿ ಬಂದಿರೋದನ್ನ ಎಲ್ಲ ಕ್ಲೀನಾಗಿ ಇನ್ನೊಂದು ಸರಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡಿ ಇಕ್ತಾಯಿದ್ದೆ. ಇಕ್ಬಿಟ್ಟು ಒಂದು ಇದಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ದೋಸೆ ಬ್ಯಾಟರ್ ಹಾಕ್ಕೊಂಡು ಕಲಸಿ ಹೆಂಚು ಮೇಲೆ ಹಾಕೋದು ಫ್ರೆಂಡ್ಸ್. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಹೆಂಚು ಮೇಲೆ ನಮ್ಗೆ ದೋಸೆ ತೆಳುಗೆ ಬೇಕಾ ಮಂದ ಬೇಕಾ ನೋಡಿಕೊಂಡು ದೋಸೆ ಹಾಕ್ಕೋಬೇಕು ಫ್ರೆಂಡ್ಸ್. ನಾನಿಲ್ಲಿ ಮಕ್ಕಳ ಬಾಕ್ಸ್ಗೆ ದೋಸೆ ಒಂದು 4 ದೋಸೆ ಹಾಕಿದ್ದೆ ಫ್ರೆಂಡ್ಸ್. 4 ದೋಸೆ ನೋಡಿ ಫ್ರೆಂಡ್ಸ್, ಎಷ್ಟು ಗರಿಗರಿಯಾಗಿತ್ತು ಮತ್ತು ಸಾಫ್ಟಾಗೂ ಬಂದಿತ್ತು.
ಗರ್ಗರಿಯಾಗಿನೂ ಬಂದಿತ್ತು.
ಈ ದೋಸೆ ನಮ್ಮ ಮಕ್ಕಳಿಗೆ ತುಂಬ ಇಷ್ಟ ಫ್ರೆಂಡ್ಸ್. ಯಾವಾಗೂ ಕೇಳ್ತಾ ಇರ್ತಾರೆ ದೋಸೆ ದೋಸೆ ಅಂತ. ಅವ್ರಿಗೂ ಹಾಕ್ಕೊಟ್ಟು ಅವ್ರ ಸ್ಕೂಲ್ಗೆ ರೆಡಿ ಮಾಡಿಬಿಟ್ಟು ನಾನು ಒಂದೆರಡು ಹಾಕ್ಕೊಂಡು ತಿಂದ್ಬಿಟ್ಟು ಅದ್ರ ಜೊತೆಗೆ ಆಲೂಗಡ್ಡೆ ಪಲ್ಯ ಮಾಡಿದ್ದೆ ಫ್ರೆಂಡ್ಸ್. ಆಲೂಗಡ್ಡೆ ಪಲ್ಯನೂ ಮಾಡ್ಬೋದು ಮತ್ತು ಚಟ್ನಿನೂ ಮಾಡ್ಕೋಬೋದು. ನಾನು ಎಲ್ಲ ಟಿಫನ್ ಎಲ್ಲ ಮುಗಿಸ್ಕೊಂಡು ಹಂಗೆ ನಮ್ಮ ಯಜಮಾನ್ರು ಡ್ಯೂಟಿಗೆ ಹೋಗೋಕೆ ರೆಡಿ ಆಗಿದ್ದರು. ಮಕ್ಕಳಿಗೂ ಸ್ಕೂಲಿಗೆ ಟೈಮ್ ಆಗೋಗಿತ್ತು. ಅದಕ್ಕೆ ನಮ್ಮ ಯಜಮಾನ್ರು ನೀರು ಎತ್ಕೊಂಡು ಒಂದೆರಡು ಕ್ಯಾನ್ ನೀರು ಎತ್ಕೊಬಂದು ಕೊಟ್ಟು ಮಕ್ಕಳು ನಾನೇ ಸ್ಕೂಲ್ ಹತ್ರ ಬಿಡ್ತೀನಿ ಬಿಡು ಅಂದ್ಬಿಟ್ಟು ನೀರು ಕ್ಯಾನ್ ಎತ್ಕೊಬರೋಕೆ ಹೋದರು. ಮಕ್ಕಳು ಕೆಳಗಡೆನೇ ಇದ್ದರು ಫ್ರೆಂಡ್ಸ್. ಅವರಪ್ಪ ನೀರು ಎತ್ಕೊಬಂದು ಕೊಟ್ಬಿಟ್ಟು ಮಕ್ಕಳನ್ನ ಸ್ಕೂಲ್ ಹತ್ರ ಬಿಟ್ಬಿಟ್ಟು ಹಂಗೆ ಡ್ಯೂಟಿಗೆ ಹೋದರು.
ಶೂ ಏನಕ್ಕೆ ಅಷ್ಟು ಗಲೀಜು ಮಾಡ್ಕೊ ಬಂದಿದ್ಯಾ?
ತಂದೆ ತಲ್ದಿ ಇಕ್ಕಿದೆಲ್ಲ ಅದಕ್ಕೆ.
ಶೂ ತೊಳೆದ್ರೆ ಗಲೀಜಾಗುತ್ತಾ? ಯಾರು ಹೇಳಿದ್ದು?
ಪೊಲೀಸ್ ಎಲ್ಲ ಹೋಗ್ತಾರಲ್ಲ.
ಹಾಂ, ಪೊಲೀಸು?
ಪೊಲೀಸ್ ಎಲ್ಲ. ಹ್ಞೂ.
ಪೊಲೀಸವ್ರು ಹೇಳ್ಕೊಟ್ರಾ?
ಹಾಂ?
ಪೊಲೀಸವ್ರು ಹೇಳ್ಕೊಟ್ರಾ?
ಅಲ್ಲ.
ಹಾಂ,
ಪೊಲೀಸು.
ಪೊಲೀಸ್
ಶೂಗ.
ಪಾಲಿಶ್ ಆಗಿದ್ರೆ ಗಲೀಜಾಗುತ್ತಾ?
ಹ್ಞೂ.
ನಿನ್ನ ಮಣ್ಣಾಗ ಆಡ್ ಗಲೀಜಾಗಿಲ್ಲ?
ಇವನು ಇದು ಜಾರ ಬಂಡಿಗೆ ಹೋಗಿದ್ದಲ್ಲ.
ಸರಿನಪ್ಪ. ಮತ್ತೆ ಅವ್ನು ಕೇಳಿದ್ರೆ ಪಾಲಿಶ್ ಆಗಿರೋದಕ್ಕೆ ಗಲೀಜಾಯ್ತು ಅಂತ.
ಹೌದಾ? ನೀನು ಗ್ಲಾಸ್ ಗೊತ್ತಿರೋ ನಾನು ನೋಡದೆ ನಿನ್ನ. ಎಲ್ಲರೂ ಖುಷಿಯಾಗಿರಿ, ನಂಗೆ ನಗ್ತಾ ಇರಿ, ನಂಗೆ ಸಪೋರ್ಟ್ ಮಾಡಿ. Bye friends.